ನಮಸ್ತೆ. Sri Paramjyothi Bhagavati ಭಗವಾನರ ಪವಾಡ. ಇಂದಿನ ಪವಾಡದಲ್ಲಿ ದುಬೈನ ಪೂಜಾ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಇದೀಗ ತಾನೇ ನನಗೆ ಸಂಭವಿಸಿದ ಘಟನೆಯೊಂದನ್ನು ನಾನು ಹಂಚಿಕೊಳ್ಳುತ್ತಿದ್ದೇನೆ. ನಾನು ಇನ್ನೂ ಅನುಭವಿಸಿದ ಅದೇ ಸ್ಥಿತಿಯಲ್ಲಿದ್ದೇನೆ. ಇವತ್ತು ನಾನು ಪ್ರಾಣಾಯಾಮ ಮಾಡುವಾಗ ನಾನು ಮೂಲಮಂತ್ರದೊಂದಿಗೆ ಪ್ರಾರಂಭಿಸಿದೆ. ಸಾಮಾನ್ಯವಾಗಿ ನಾನು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಮೂಲಮಂತ್ರ ಜಪವನ್ನು ಮಾಡುತ್ತೇನೆ. ಇಂದು ನಾನು ಅದನ್ನು ತಪ್ಪಿಸಿದೆ. ಹಾಗಾಗಿ ಇಂದು ನನ್ನ ದೈನಂದಿನ ಪ್ರಾಣಾಯಾಮ ಮಾಡುವಾಗ ಕಡೆ ಪಕ್ಷ ಕೇಳಿಸಿಕೊಳ್ಳೋಣ ಎಂದುಕೊಂಡೆ. ಪ್ರಾಣಾಯಾಮದ ಸಮಯದಲ್ಲಿ ನಾನು ಆಂತರಿಕವಾಗಿ ಮೂಲಮಂತ್ರ ಜಪವನ್ನು ಕೇಳಿಸಿಕೊಳ್ಳುತ್ತಿದ್ದೆ ಮತ್ತು ನನ್ನ ಆಲೋಚನೆಗಳು ಗತ ಮತ್ತು ಭವಿಷ್ಯದ ನಡುವೆ ತೂಗಾಡುತ್ತಿರುವುದನ್ನು ನಾನು ಸ್ಪಷ್ಟವಾಗಿ ನೋಡಿದೆ. ಶ್ರೀ ಪರಂಜ್ಯೋತಿಯು ನನ್ನನ್ನು ಕೂಡಲೇ ವರ್ತಮಾನಕ್ಕೆ ಕರೆತಂದರು ಮತ್ತು ನಾನು ವರ್ತಮಾನದಲ್ಲಿರುವಾಗ ಶ್ರೀ ಭಗವಾನರು ನನ್ನೊಂದಿಗೆ ಮಾತನಾಡಲು ಪ್ರಾರಂಭಿಸಿದರು ಮತ್ತು ನಾನು ಗತದಲ್ಲಿರುವಾಗ ನಾನು ಅಲ್ಲಿ ಇಲ್ಲ ಎಂಬುದನ್ನು ಅನುಭವಿಸಲು ಮತ್ತು ಅರಿಯಲು ಹೇಳಿದರು. ನಾನು ವರ್ತಮಾನದಲ್ಲಿರುವಾಗ ಮಾತ್ರವೇ ನಾನು ಜೀವಂತವಿದ್ದೇನೆ. ಅವರು ನನ್ನ ಶ್ವಾಸವನ್ನು ಅನುಭವಿಸುವಂತೆ ಮಾಡಿದರು. ನನ್ನ ಹೃದಯವು ಕೃತಜ್ಞತೆಯಿಂದ ತುಂಬಿದ್ದರಿಂದ ನಾನು ನಿರಂತರವಾಗಿ ಅಳುವುದನ್ನು ನಿಲ್ಲಿಸಲು ಆಗಲಿಲ್ಲ. ವರ್ತಮಾನದಲ್ಲಿರುವುದೆಂದರೆ ಏನು, ಮುಕ್ತಿ ಎಂದರೇನು ಎಂಬುದನ್ನು ಹೇಳಿ ಅನುಭವಿಸುವಂತೆ ಮಾಡಿದ ನಮ್ಮ ಭಗವಂತನಿಗೆ ನಾನು ಕೇವಲ ಧನ್ಯವಾದಗಳನ್ನು ಮಾತ್ರ ಅರ್ಪಿಸಬಲ್ಲೆ. Sri Paramjyothi Bhagavati ಭಗವಾನರು ನನಗೆ ಯಾವಾಗ ವ್ಯಕ್ತಿಯು ವರ್ತಮಾನದಲ್ಲಿದ್ದು ತನ್ನದೇ ಶ್ವಾಸವನ್ನು ಅನುಭವಿಸುತ್ತಾನೋ ಆಗ ಆ ವ್ಯಕ್ತಿ ಮುಕ್ತನಾಗುತ್ತಾನೆ ಎಂದು ಹೇಳಿದರು. ನಾನು ಎಷ್ಟು ಹೊತ್ತು ಅಳುತ್ತಿದ್ದೆನೋ ಗೊತ್ತಿಲ್ಲ. ನಂತರ ಅದು ತುಂಬ ಸುಂದರವಾಯಿತು. ನಾನು ನೋಡುತ್ತಿದ್ದ ಬೆಳಕು ತುಂಬ ಸುಂದರವಾಗಿತ್ತು. ಮೂಲಮಂತ್ರದ ಶಬ್ದ ಹೇಗಿತ್ತೆಂದರೆ ನನ್ನ ದೇಹದ ಪ್ರತಿಯೊಂದು ಕಣವೂ ಮೂಲಮಂತ್ರವನ್ನು ಜಪಿಸುತ್ತಿರುವಂತಿತ್ತು. ನಾನು ಇದೇ ಸ್ಥಿತಿಯಲ್ಲಿರಲು ಬಯಸುತ್ತೇನೆ. Sri Paramjyothi Bhagavati ಭಗವಾನ್ ನಿಮಗೆ ಅಪಾರ ಧನ್ಯವಾದಗಳು.